ಸ್ನೇಹಿತರೆ, ಇಂದು ಅತ್ಯಂತ ಶಕ್ತಿಯುತವಾದಂಥ ಅಮಾವಾಸ್ಯೆ, ಶನಿವಾರದ ದಿನ ಬಂದಿರೋದ್ರಿಂದ ಈ ಅಮಾವಾಸ್ಯೆಯನ್ನು ಶನಿ ಅಮಾವಾಸ್ಯೆ ಅಂತ ಕರೀತಾರೆ. ಹಾಗೆಯೇ ಈ ಸಂವತ್ಸರದ ಮೊದಲನೇ ಸೂರ್ಯಗ್ರಹಣ, ಶಕ್ತಿಯುತವಾದಂಥ ಸೂರ್ಯಗ್ರಹಣ ಈ ದಿನ ಜರುಗ್ತಾ ಇದೆ. ಹಾಗಾಗಿ ಈ ದಿನ ವಿಪರೀತವಾದಂಥ ಶಕ್ತಿಯುತವಾದಂತಹ ದಿನ. ಯಾವುದೇ ರೀತಿಯ ತಂತ್ರಗಾರಿಕೆಗಳನ್ನು ಮಾಡಿಕೊಂಡ್ರೂ ಕೂಡ, ಯಾವುದೇ ರೀತಿಯ ಸಮಸ್ಯೆಗಳನ್ನು ದೂರ ಮಾಡ್ಕೊಳ್ಬೇಕು ಅಂತ ಪರಿಹಾರಗಳನ್ನು ಮಾಡಿಕೊಂಡ್ರೂ ಕೂಡ, ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಂಡ್ರೂ ಕೂಡ ಈ ದಿನ ಖಂಡಿತವಾಗಿಯೂ ನಿಮಗೆ ಫಲವನ್ನು ಕೊಡುತ್ತೆ. ಇಂತಹ ದಿನಕ್ಕಾಗಿ ಸಿದ್ಧಿ ಯೋಗಿಗಳು ಕಾಯ್ತಾ ಇರ್ತಾರೆ. ಗ್ರಹಣ ಅಮಾವಾಸ್ಯೆ, ಅದರಲ್ಲೂ ಶನಿವಾರದ ದಿನ ಬಂದಿರುವಂಥ ಅಮಾವಾಸ್ಯೆ ಆಗಿರೋದ್ರಿಂದ ವಿಪರೀತವಾದಂತಹ ಶಕ್ತಿ ಇರುವಂಥ ಅಮಾವಾಸ್ಯೆ ಅಂತ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಇವತ್ತು ನಿಮ್ಮ ಸಮಸ್ಯೆಗಳನ್ನು ದೂರ ಮಾಡಿಕೊಂಡು, ಹಣಕಾಸನ್ನು ವೃದ್ಧಿ ಮಾಡಿಕೊಂಡು, ಕಷ್ಟಗಳು ಸಾಲ ಬಾಧೆಗಳನ್ನು ನಿವಾರಣೆ ಮಾಡ್ಕೊಳ್ಬೇಕು ಅಂತಂದರೆ ಇವತ್ತು ಕಲ್ಲುಪ್ಪಿನ ಈ ಒಂದು ಪರಿಹಾರವನ್ನು ನೀವು ಮಾಡ್ಕೊಳ್ಳಿ ಸ್ನೇಹಿತರೆ. ಈ ಒಂದು ಚಿಕ್ಕ ಪರಿಹಾರ ನಿಮ್ಮ ಜೀವನದ ದಿಕ್ಕನ್ನು ಬದಲಾಯಿಸುತ್ತೆ, ಅದೃಷ್ಟವನ್ನು ತಂದುಕೊಡುತ್ತೆ, ಕಷ್ಟಗಳನ್ನು ದೂರ ಮಾಡಿ ಹಣಕಾಸನ್ನು ವೃದ್ಧಿಸುತ್ತೆ. ಎಲ್ಲ ರೀತಿಯ ಸಮಸ್ಯೆಗಳನ್ನು ನಿರ್ಮೂಲ ಮಾಡುವಂಥ ಶಕ್ತಿ ಈ ಕಲ್ಲುಪ್ಪಿಗಿದೆ ಸ್ನೇಹಿತರೆ. ಸ್ನೇಹಿತರೆ, ಈ ದಿನ ಕಲ್ಲುಪ್ಪಿನ ಈ ಪರಿಹಾರವನ್ನು ಯಾವಾಗ ಮಾಡ್ಕೊಳ್ಬೇಕು, ಯಾವ ಪ್ರಕಾರದಲ್ಲಿ ಮಾಡ್ಕೊಳ್ಬೇಕು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಟ್ಟು, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಕಲ್ಲುಪ್ಪು ಪರಮ ಪವಿತ್ರವಾದಂಥದ್ದು. ಕಲ್ಲುಪ್ಪು ಮಹಾಲಕ್ಷ್ಮಿಗೆ ಪ್ರೀತಿಕರವಾದಂಥ ಪದಾರ್ಥ. ಕಲ್ಲುಪ್ಪಿನಿಂದ ಮಾಡಿಕೊಳ್ಳುವಂಥ ಪರಿಹಾರ 100ಕ್ಕೆ 100ರಷ್ಟು ಫಲವನ್ನು ಕೊಡುತ್ತೆ. ಆಹಾರದ ರುಚಿಯನ್ನು ಹೆಚ್ಚಿಸಲು ಯಾವ ರೀತಿಯಲ್ಲಿ ನಾವು ಕಲ್ಲುಪ್ಪನ್ನು ಬಳಸ್ಕೋತೀವಿ, ಅದೇ ರೀತಿಯಲ್ಲಿ ತಂತ್ರಗಾರಿಕೆ ಮಾಡ್ಕೊಳ್ಳೋದಕ್ಕೆ, ಹಣವನ್ನು ವೃದ್ಧಿ ಮಾಡ್ಕೊಳ್ಳೋದಕ್ಕೆ, ಕಷ್ಟಗಳನ್ನು ದೂರ ಮಾಡ್ಕೊಳ್ಳೋಕ್ಕೆ ಖಂಡಿತ ಈ ಕಲ್ಲುಪ್ಪನ್ನು ಉಪಯೋಗಿಸ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಕಲ್ಲುಪ್ಪಿಗೆ ಅಂತಹ ಒಂದು ಶಕ್ತಿ ಇದೆ ಅಂತಲೇ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಈ ದಿನ ಹೊಸದಾಗಿ ತಂದಿರುವಂಥ ಒಂದು ಕಲ್ಲುಪ್ಪಿತ್ತು, ಪ್ಯಾಕ್ ಇತ್ತು ಅಂತಂದರೆ ಆ ಕಲ್ಲುಪ್ಪಲ್ಲಿ ನೀವು ಈ ಪರಿಹಾರವನ್ನು ಮಾಡ್ಕೊಳ್ಬೇಕು. ಆ ಪ್ಯಾಕ್ ಇಲ್ಲ ಅಂದರೆ ಈ ದಿನ ನೀವು ಕಲ್ಲುಪ್ಪನ್ನು ಕೊಂಡು ತಂದರೆ ಬೆಳಗ್ಗೆ ಬೇಗನೆ ಖಂಡಿತವಾಗಿ ನಿಮ್ಮ ಮನೆಗೆ ಒಳಿತನ್ನು ಕಾಣ್ತೀರಾ, ಕಷ್ಟಗಳನ್ನು ದೂರ ಮಾಡ್ಕೋತೀರಾ. ಸ್ನೇಹಿತರೆ, ಇದನ್ನು ಯಾವ ಪ್ರಕಾರದಲ್ಲಿ ಮಾಡ್ಕೊಳ್ಬೇಕು ಅಂತಂದರೆ ಕಲ್ಲುಪ್ಪನ್ನು ಸ್ನೇಹಿತರೆ ಒಂದು ಸ್ಪೂನಷ್ಟು ನೀವು ಕಲ್ಲುಪ್ಪನ್ನು ತೆಗೆದು ರೆಡಿ ಮಾಡಿ ಇಟ್ಕೊಳ್ಳಿ. ಇದಕ್ಕೇನು ತುಂಬ ಜಾಸ್ತಿ ಬೇಕಾಗೋದಿಲ್ಲ, ಒಂದು ಸ್ಪೂನಷ್ಟು ಕಲ್ಲುಪ್ಪು ಬೇಕಾಗುತ್ತೆ. ಹಾಗೆ ಇದರ ಜೊತೆಗೆ ಸ್ವಲ್ಪ ಅರಿಶಿನ, ಕುಂಕುಮ, ಗಂಧ ಬೇಕಾಗುತ್ತೆ. ಹಾಗೆ ಸ್ವಲ್ಪ ಅಕ್ಷತೆ ಬೇಕಾಗುತ್ತೆ ಸ್ನೇಹಿತರೆ. ಹಾಗೆಯೇ ಇದರ ಜೊತೆಗೆ ಸ್ವಲ್ಪ ಸಾಸಿವೆ ಬೇಕಾಗುತ್ತೆ ಸ್ನೇಹಿತರೆ. ದೋಷಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಸಾಸಿವೆ ಮುಖ್ಯವಾಗಿ ಬೇಕಾಗುತ್ತೆ.
ಬಿಳಿದಾಗ್ಲಿ ಕಪ್ಪುದಾಗ್ಲಿ ಎರಡರಲ್ಲಿ ಯಾವುದಾದ್ರೂ ತೆಗೆದುಕೊಳ್ಳಿ. ಹಾಗೆ ಅದರ ಜೊತೆಗೆ ಒಂದು 5 ಲವಂಗ, 5 ಏಲಕ್ಕಿಯನ್ನು ತೆಗೆದುಕೊಳ್ಳಿ. ಹಾಗೆ ಅದರ ಜೊತೆಗೆ ಒಂದು 5 ರು ನಾಣ್ಯವನ್ನು ತೆಗೆದುಕೊಳ್ಳಿ. ಇಷ್ಟು ಪದಾರ್ಥಗಳು ಬೇಕಾಗುತ್ತೆ. ಹಾಗೆ ಅದರ ಜೊತೆಗೆ ಒಂದು ಹಳದಿ ಅಥವಾ ಕೆಂಪು ಬಣ್ಣದ ವಸ್ತ್ರ, ಎರಡರಲ್ಲಿ ಯಾವ ಬಟ್ಟೆ ತಗೊಂಡ್ರೂ ಕೂಡ ಪರವಾಗಿಲ್ಲ ಸ್ನೇಹಿತರೆ. ಇಷ್ಟನ್ನ ನೀವು ತೆಗೆದುಕೊಳ್ಬೇಕಾಗುತ್ತೆ. ಇಷ್ಟು ಪದಾರ್ಥಗಳನ್ನು ತೆಗೆದುಕೊಂಡ್ರೆ ಈ ಒಂದು ಪರಿಹಾರವನ್ನು ಸುಲಭವಾಗಿ ಮಾಡ್ಕೊಳ್ಬಹುದು. ಇಷ್ಟು ಪದಾರ್ಥಗಳನ್ನು ನೀವು ಮುಂಚೆನೇ ರೆಡಿ ಮಾಡಿಟ್ಕೊಳ್ಳಿ ಸ್ನೇಹಿತರೆ. ಕಲ್ಲುಪ್ಪು ಲಕ್ಷ್ಮೀದೇವಿಗೆ ಅತ್ಯಂತ ಪ್ರೀತಿಕರವಾದಂಥ ಪದಾರ್ಥ. ಯಾಕಂದರೆ ಕ್ಷೀರಸಾಗರ ಮಂಥನ ಸಂದರ್ಭದಲ್ಲಿ ಕಲ್ಲುಪ್ಪು ಕೂಡ ಜನನವಾಯಿತು. ಅಂದರೆ ಲಕ್ಷ್ಮೀದೇವಿ ಜನನವಾದಾಗ ಕಲ್ಲುಪ್ಪು ಕೂಡ ಜನನವಾಗಿರೋದ್ರಿಂದ ಮಹಾಲಕ್ಷ್ಮಿಗೆ ಕಲ್ಲುಪ್ಪು ಅಂದರೆ ಅತ್ಯಂತ ಪ್ರೀತಿಕರ. ಕಲ್ಲುಪ್ಪಿನಿಂದ ಯಾವುದೇ ಒಂದು ಪರಿಹಾರ ಮಾಡಿಕೊಂಡ್ರು ಕೂಡ ಲಕ್ಷ್ಮಿ ಅನುಗ್ರಹಿಸ್ತಾಳೆ ಅಂತಲೇ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಈ ಪರಿಹಾರವನ್ನು ಯಾವ ರೀತಿಯಲ್ಲಿ ಮಾಡ್ಕೊಳ್ಬೇಕು ಅಂತಂದರೆ ಸ್ನೇಹಿತರೆ, ಮುಖ್ಯವಾಗಿ ಫಸ್ಟ್ ನೀವು ಒಂದು ಕೆಂಪು ಬಣ್ಣದ ಬಟ್ಟೆಯನ್ನು ತೆಗೆದುಕೊಳ್ಳಿ ಸ್ನೇಹಿತರೆ. ಕೆಂಪು ಬಣ್ಣದ ಬಟ್ಟೆಯನ್ನು ತೆಗೆದುಕೊಂಡು ಆ ಕೆಂಪು ಬಣ್ಣದ ಬಟ್ಟೆಯಲ್ಲಿ 1 ಸ್ಪೂನಷ್ಟು ಕಲ್ಲುಪ್ಪನ್ನು ಹಾಕೊಳ್ಳಿ. ಹಾಗೆಯೇ ಸ್ನೇಹಿತರೆ, 1 ಸ್ಪೂನಷ್ಟು ಸಾಸಿವೆ, ಬಿಳಿದಾಗಿರ್ಬೋದು ಕಪ್ಪುದಾಗಿರ್ಬೋದು, ಸಾಸಿವೆಯನ್ನು ಹಾಕೊಳ್ಳಿ ಸ್ನೇಹಿತರೆ. ಹಾಗೆ ಅದರ ಜೊತೆಗೆ ಒಂದು 5 ಲವಂಗ, ಒಂದು 5 ಏಲಕ್ಕಿಯನ್ನು ಹಾಕೊಳ್ಳಿ. ಇಷ್ಟು ಪದಾರ್ಥಗಳು ಬೇಕಾಗುತ್ತೆ. ಹಾಗೆ ಅದರ ಜೊತೆಗೆ 5 ರು ನಾಣ್ಯ, ಇಷ್ಟನ್ನು ಕೂಡ ಒಂದು ಚಿಕ್ಕದಾದ ಗಂಟನ್ನಾಗಿ ಕಟ್ಟಿ ಇಟ್ಕೊಳ್ಳಿ ಸ್ನೇಹಿತರೆ. ಇದನ್ನು ನೀವು ನಿಮ್ಮ ಪೂಜಾ ಮಂದಿರದಲ್ಲಿ ಇಟ್ಕೊಳ್ಬೇಕಾಗುತ್ತೆ. ನೀವು ಯಥಾಪ್ರಕಾರ ಯಾವ ರೀತಿಯಲ್ಲಿ ನಿಮ್ಮ ಮನೆಯಲ್ಲಿ ಪೂಜೆ ಪುನಸ್ಕಾರಗಳನ್ನು ಮಾಡ್ಕೊತೀರಾ ಅಮಾವಾಸ್ಯೆ ಪೂಜೆಯನ್ನು, ಅದೇ ರೀತಿಯಲ್ಲಿ ನಿತ್ಯ ಪೂಜೆ ನಿತ್ಯ ದೀಪಾರಾಧನೆಯನ್ನು ಮಾಡ್ಕೋತೀರಲ್ವ, ಅದೇ ರೀತಿ ಮಾಡ್ಕೊಳ್ಳಿ. ಬೆಳಗ್ಗೆ ಮಾಡ್ಕೊಳ್ಬೋದು ಅಥವಾ ಸಾಯಂಕಾಲ ಗೋಧೂಳಿ ಸಮಯದಲ್ಲಿ 6 ಗಂಟೆ ಒಳಗಡೆ ಕೂಡ ನೀವು ಮಾಡ್ಕೊಳ್ಬೋದು. 5 ಗಂಟೆಯಿಂದ 6 ಗಂಟೆ ಒಳಗಡೆ ನೀವು ಯಾವಾಗಲಾದರೂ ಮಾಡ್ಕೊಳ್ಳಿ. ಅಥವಾ ಬೆಳಗ್ಗೆ ಒಂದು 9 ಗಂಟೆ ಒಳಗಡೆ ಪೂಜೆ ಪುನಸ್ಕಾರ ಮುಗಿಸ್ಕೋತೀವಿ ಅಂದರೆ ಆವಾಗಲೂ ಕೂಡ ಮಾಡ್ಕೊಳ್ಬೋದು. ಸಾಯಂಕಾಲ ಗೋಧೂಳಿ ಸಮಯದಲ್ಲೇ ಮಾಡ್ಕೊಳ್ಳಿ, ತುಂಬ ಒಳ್ಳೆಯ ಸಮಯ. ಆ ಸಮಯದಲ್ಲಿ ಕೂಡ ನೀವು ಮಾಡ್ಕೊಳ್ಬೋದು. ಅಮಾವಾಸ್ಯೆ ಇರೋದ್ರಿಂದ ಅಮಾವಾಸ್ಯೆ ತಿಥಿ ಅಂದರೆ ಲಕ್ಷ್ಮೀ ದೇವಿಗೆ ಅತ್ಯಂತ ಪ್ರೀತಿಕರವಾದಂಥ ತಿಥಿ. ಈ ದಿನ ನೀವು ಮಾಡ್ಕೊಳ್ಳುವಂತಹ ಒಂದು ಪರಿಹಾರ ಖಂಡಿತವಾಗಿ 100% ಸಿದ್ಧಿಸುತ್ತೆ. ಅದರಲ್ಲೂ ಇಂತಹ ಯೋಗಕಾರಕವಾದಂಥ ದಿನ ಮತ್ತೊಂದಿಲ್ಲ. ಯಾಕಂದರೆ ಅಮಾವಾಸ್ಯೆ ಗ್ರಹಣ ಎರಡೂ ಕೂಡ ಒಟ್ಟಿಗೆ ಬಂದಿದೆ. ತುಂಬಾ ಶಕ್ತಿಯುತವಾದಂಥ ಒಂದು ದಿನ ಆಗಿರೋದ್ರಿಂದ ಈ ದಿನ ನೀವು ಈ ಪರಿಹಾರವನ್ನು ಮಾಡಿಕೊಂಡ್ರೆ 100% ನೀವು ಇದರಿಂದ ಒಂದು ಫಲವನ್ನು ಅನುಭವಿಸ್ತೀರಾ ಸ್ನೇಹಿತರೆ. ಸ್ನೇಹಿತರೆ, ಈ ವಸ್ತುಗಳನ್ನೆಲ್ಲ ತೆಗೆದುಕೊಳ್ಳಿ, ಸ್ನಾನಾದಿಗಳನ್ನೆಲ್ಲ ಮುಗಿಸ್ಕೊಳ್ಳಿ, ಮನೆಯನ್ನೆಲ್ಲ ಶುಭ್ರಗೊಳಿಸ್ಕೊಳ್ಳಿ, ಸ್ನಾನವನ್ನು ಮಾಡ್ಕೊಳ್ಳಿ. ಈ ದಿನ ಸ್ನಾನ ಮಾಡುವಾಗ ಸ್ವಲ್ಪ ಸ್ನಾನದ ನೀರಿಗೆ ಒಂದಷ್ಟು ಕಲ್ಲುಪ್ಪನ ಒಂಚೂರು ಅರಿಶಿನವನ್ನು ಹಾಕೊಂಡು ಸ್ನಾನ ಮಾಡಿ. ಈ ರೀತಿ ಮಾಡೋದ್ರಿಂದ ನಿಮಗೆ ದೇಹದಲ್ಲಿರುವಂಥ ದಾರಿದ್ರ್ಯ ನಿವಾರಣೆ ಆಗುತ್ತೆ. ನಿಮ್ಮ ಅನಾರೋಗ್ಯ ಸಮಸ್ಯೆಯಿಂದ ದೀರ್ಘವಾಗಿ ಬಳಲ್ತಾ ಇದ್ದೀರ ಅಂದರೆ ಅಮಾವಾಸ್ಯೆ ದಿನ ಸ್ವಲ್ಪ ಕಲ್ಲುಪ್ಪನ್ನು ಮತ್ತು ಅರಿಶಿನವನ್ನು ಸೇರಿಸಿ ಸ್ನಾನ ಮಾಡೋದ್ರಿಂದ ಖಂಡಿತವಾಗಿಯೂ ನಿಮಗಿರುವಂತಹ ಸಮಸ್ಯೆಗಳು ದೂರವಾಗುತ್ತೆ. ಅಥವಾ ಯಾವುದಾದ್ರೂ ಗ್ರಹ ದೋಷಗಳಿದೆ ಅಂದ್ರೂ, ಜಾತಕದಲ್ಲಿ ಯಾವ್ದಾದ್ರು ದೋಷಗಳಿದೆ, ತುಂಬ ದೀರ್ಘಾವಧಿಯಿಂದ ನಿಮಗೆ ಸಮಸ್ಯೆಗಳಾಗ್ತಾ ಇದೆ ಅಂದರೆ ಆ ದೋಷಗಳು ಕೂಡ ನಿವಾರಣೆ ಆಗುತ್ತೆ. ಹಾಗೆ ಕಲ್ಲುಪ್ಪು ಮತ್ತು ಈ ಒಂದು ಅರಿಶಿಣದ ಜೊತೆಗೆ ಸ್ವಲ್ಪ ಎಳ್ಳನ್ನು ಕೂಡ ಸೇರಿಸಿ ಸ್ನಾನವನ್ನು ಮುಗಿಸೋದ್ರಿಂದ ಶನಿ ದೋಷ ನಿವಾರಣೆ ಆಗುತ್ತೆ. ಅದರಲ್ಲೂ ಈ ದಿನ ಶನಿ ಅಮಾವಾಸ್ಯೆ ಇರೋದ್ರಿಂದ ಶನಿ ದೋಷ ಕೂಡ ನಿವಾರಣೆ ಆಗುತ್ತೆ ಅಂತ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಈ ಪ್ರಕಾರದಲ್ಲಿ ಸ್ನಾನಾದಿಗಳನ್ನು ಮುಗಿಸ್ಕೊಂಡು ಈ ದಿನ ನೀವು ಪೂಜೆ ಮಾಡುವಂಥ ಸಂದರ್ಭದಲ್ಲಿ ನಾನು ತಿಳಿಸ್ಕೊಟ್ಟಂಥ ಇಷ್ಟು ಪದಾರ್ಥಗಳನ್ನು ಗಂಟನ್ನಾಗಿ ಕಟ್ಟಿ ಅದಕ್ಕೆ ಸ್ವಲ್ಪ ಅರಿಶಿಣ ಕುಂಕುಮದ ಬೊಟ್ಟನ್ನಿಟ್ಟು ಒಂದಿಷ್ಟು ಪುಷ್ಪವನ್ನು ಇಟ್ಟು ಸಂಕಲ್ಪ ಮಾಡಿಕೊಂಡು ಪೂಜೆ ಮಾಡಿ. ಲಕ್ಷ್ಮಿ ಅನುಗ್ರಹಿಸು ತಾಯಿ, ನಮ್ಮ ಕಷ್ಟಗಳನ್ನು ದೂರ ಮಾಡು ತಾಯಿ, ನಮ್ಮ ಮನೆಯ ವೃದ್ಧಿಗಾಗಿ, ಕಷ್ಟವನ್ನು ದೂರ ಮಾಡ್ಕೊಳ್ಳೋದಕ್ಕೆ, ಹಣದ ವೃದ್ಧಿಗಾಗಿ ನಾನು ಈ ಪರಿಹಾರ ಮಾಡ್ಕೋತಾ ಇದ್ದೀನಿ. ಯಾವುದೇ ರೀತಿ ಸಾಲ ಬಾಧೆಗಳಿಲ್ಲದಂತೆ ಕಾಪಾಡು ತಾಯಿ, ಈ ಪರಿಹಾರ ನಮಗೆ ಫಲಿಸುವಂತೆ ಮಾಡು ತಾಯಿ ಅಂತ ಹೇಳ್ಕೊಂಡು ಆ ತಾಯಿಗೆ ಬೇಡ್ಕೊಂಡು ಪೂಜೆ ಪುನಸ್ಕಾರಗಳು, ದೀಪಾರಾಧನೆ ಯಾವ ಪ್ರಕಾರದಲ್ಲಿ ಮಾಡ್ಕೋತೀರಾ ಅದೇ ರೀತಿಯಲ್ಲಿ ಮಾಡಿಕೊಂಡು ಸಾಯಂಕಾಲ 5ರಿಂದ 6 ಗಂಟೆ ಒಳಗಡೆ ಪೂಜೆ ಎಲ್ಲ ಮುಗಿಸ್ಕೊಂಡು ಎಲ್ಲ ಆದಮೇಲೆ ಆ ಒಂದು ಗಂಟನ್ನು ಒಂದು ಕಾಲು ಗಂಟೆ, ಒಂದು 15 ನಿಮಿಷನಾದರೂ ನೀವು ಲಕ್ಷ್ಮೀದೇವಿ ಪಾದದ ಕೆಳಗಡೆ, ಅಂದರೆ ಫೋಟೋ ಕೆಳಗಡೆ ನೀವು ಇಟ್ಕೊಂಡು ಅನಂತರವಾಗಿ ಒಂದು 15 ನಿಮಿಷ ಆದ ನಂತರ ಈ ಒಂದು ಗಂಟನ್ನು ತೆಗೆದುಕೊಂಡೋಗಿ ನಿಮ್ಮ ಮನೆಯ ಮುಖ್ಯ ದ್ವಾರ ಅಥವಾ ಸಿಂಹದ್ವಾರ ಅಂತ ಏನಂತ ಕರಿತೀರಾ, ಅಲ್ಲಿ ನೀವು ಇದನ್ನು ಕಟ್ಟಬೇಕಾಗುತ್ತೆ ಸ್ನೇಹಿತರೆ. ಈ ದಿನ ಅದರಲ್ಲೂ ಅಮಾವಾಸ್ಯೆ ತಿಥಿ ಇರೋದ್ರಿಂದ ಈ ದಿನ ಕಟ್ಟೋದ್ರಿಂದ 100% ಈ ದಿನ ಈ ಒಂದು ಪರಿಹಾರದಿಂದ ಲಕ್ಷ್ಮಿ ಅನುಗ್ರಹಿಸ್ತಾಳೆ. ಹಣಕ್ಕೆ ಬಂದಿರುವಂಥ ದೋಷಗಳು, ಸಾಲ ಬಾಧೆಗಳು, ವ್ಯಾಪಾರ ವಹಿವಾಟಲ್ಲಿ ಆಗಿರುವಂಥ ತೊಂದರೆಗಳು, ನಿಮ್ಮ ಮನೆಗೆ ಬಂದಿರುವಂಥ ಕಣ್ಣು ದೃಷ್ಟಿಗಳು, ಮಾಟ ಮಂತ್ರ ಯಾವುದೇ ತೊಂದರೆಗಳಾಗಿದ್ರೂ ಕೂಡ ಈ ಪರಿಹಾರದಿಂದ ಎಲ್ಲವೂ ಕೂಡ ಹೊರಹೋಗುತ್ತೆ. ಯಾವುದೇ ದುಷ್ಟಶಕ್ತಿ ನಿಮ್ಮ ಮನೆಯ ಒಳಗಡೆ ಕಾಲಿಡೋದಕ್ಕೂ ಬಿಡೋದಿಲ್ಲ. ಮನೆಯಲ್ಲಿರುವಂಥ ದುಷ್ಟಶಕ್ತಿಗಳೆಲ್ಲವೂ ಕೂಡ ಹೊರಹೋಗುತ್ತೆ. ಲಕ್ಷ್ಮಿ ಅನುಗ್ರಹಿಸ್ತಾಳೆ, ಲಕ್ಷ್ಮಿ ಬಂದು ಪಾದ ಊರ್ತಾಳೆ ನಿಮ್ಮ ಮನೆಗೆ, ನಿಮ್ಮ ಕಷ್ಟಗಳನ್ನು ದೂರ ಮಾಡ್ತಾಳೆ ಅಂತಾನೆ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಈ ಪ್ರಕಾರದಲ್ಲಿ ಮಾಡ್ಕೊಂಡು ನೋಡಿ, ನೀವು ಆಶ್ಚರ್ಯ ಪಡ್ತೀರಾ. ನಿಮ್ಮ ಜೀವನದ ದಿಕ್ಕೇ ಬದಲಾಗ್ತಾ ಹೋಗುತ್ತೆ, ಹಣದ ವೃದ್ಧಿ ಆಗುತ್ತೆ, ಕಣ್ಣು ದೃಷ್ಟಿಗಳೆಲ್ಲ ನಿವಾರಣೆ ಆಗುತ್ತೆ, ಕೆಟ್ಟ ಶಕ್ತಿಗಳೆಲ್ಲ ಮನೆಯಿಂದ ಹೊರ ಹೋಗುತ್ತೆ, ಕಷ್ಟಗಳೆಲ್ಲ ದೂರವಾಗಿ ವಿಪರೀತವಾದಂಥ ಒಂದು ಧನಪ್ರಾಪ್ತಿ ಯೋಗ ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ. ನೀವೇ ಆಶ್ಚರ್ಯ ಪಡ್ತೀರಾ, ಜೀವನದಲ್ಲಿ ಅತ್ಯುತ್ತಮ ಸ್ಥಾನಕ್ಕೆ ಹೋಗ್ತೀರಾ, ದಿನದಿಂದ ದಿನಕ್ಕೆ ವಿಪರೀತವಾದಂತಹ ಅಭಿವೃದ್ಧಿಯನ್ನು ನೀವು ನೋಡ್ಕೊತಾ ಹೋಗ್ತೀರಾ. ಹಾಗೆ ಸ್ನೇಹಿತರೆ, ಇದನ್ನ ಯಾವಾಗ ಬಿಚ್ಚಬೇಕು ಅಂದರೆ ಮುಂದಿನ ಅಮಾವಾಸ್ಯೆಯ ದಿನ ಇದನ್ನ ಬಿಚ್ಚಿಬಿಟ್ಟು ನೀವು ಹಸಿರು ಗಿಡದಲ್ಲಿ ಹಾಕಿ 5 ರೂಪಾಯಿ ನಾಣ್ಯವನ್ನು ದೇವರ ಉಂಡಿಯಲ್ಲಿ ಹಾಕ್ಬಿಡಿ. ದೇವರ ಉಂಡಿಯಲ್ಲಿ ಹಾಕಿ ಅಥವಾ ಯಾರಿಗಾದ್ರೂ ದಾನವಾಗಿ ನೀವು ಕೊಡ್ಬೋದು. ಈ ಎಲ್ಲ ಪದಾರ್ಥಗಳನ್ನು ಹಸಿರು ಗಿಡದ ಕೆಳಗಡೆ ಹಾಕಿ, ಯಾರು ತುಳಿದಿಲ್ದಿರುವಂಥ ಜಾಗದಲ್ಲಿ ಹಾಕಿ ಮತ್ತೊಮ್ಮೆ ಈ ತಂತ್ರವನ್ನು ನೀವು ಮಾಡ್ಕೊಳ್ತಾ ಹೋಗಿ. ಇದೇ ಪ್ರಕಾರ ಮಾಡ್ಕೊಳ್ತಾ ಬನ್ನಿ. ಅಮಾವಾಸ್ಯೆ ಪೌರ್ಣಮಿಗೂ ಬಡತನ ದೂರವಾಗುತ್ತೆ, ಶ್ರೀಮಂತಿಕೆಯ ಜೀವನ ನಿಮ್ಮದಾಗುತ್ತೆ, ಲಕ್ಷ ಅಲ್ಲ ಕೋಟಿ ಕೋಟಿ ಹಣವನ್ನು ಗಳಿಸುವಂತಹ ಸಾಮರ್ಥ್ಯ ನಿಮ್ಮದಾಗುತ್ತೆ, ಅದೃಷ್ಟ ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ ಸ್ನೇಹಿತರೆ. ಇವತ್ತಿನ ಈ ವಿಡಿಯೋ ಉಪಯುಕ್ತವಾಗಿದ್ದರೆ ವಿಡಿಯೋಗೆ ಲೈಕ್ ಕೊಟ್ಟು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.